ಹಲೋ ಹೇಳಪ್ಪ Ankush Madhugiri, ಎಲ್ಲಿದ್ಯಾ?
ಬ್ರೋ, ನಾನು ಬರೋದು ಒಂಚೂರು ಲೇಟ್ ಆಗುತ್ತೆ, ಟ್ರಾಫಿಕ್ ಜಾಸ್ತಿ ಐತೆ. ನಿನಗೆ ಡೈರೆಕ್ಟ್ರ್ ನಂಬರು ಮತ್ತು ಸ್ಕ್ರಿಪ್ಟ್ ಕಳಿಸಿದ್ದೀನಿ, ಎಲ್ಲ ಹೇಳಿದ್ದೀನಿ. ನೀನು ಒಂದು ಸಲ ಎಕ್ಸ್ಪ್ಲೇನ್ ಮಾಡ್ತಿರು, ಅಷ್ಟ್ರಲ್ಲಿ ನಾನು ಬಂದುಬಿಡ್ತೀನಿ.
ಏನು ಬ್ರೋ ಟೈಮ್ಗೆ ಹೇಳ್ತೀಯ, ಟೈಮ್ ಇಲ್ಲ ಅಂದರೆ ಇದೇನಾ ಪ್ರೊಫೆಷ್ನಲ್ ಅಂದರೆ? ಸರಿ, ನಾನು ನೋಡ್ಕೊತೀನಿ, ನೀನು ಆರಾಮಾಗಿ ಬಾ, ಓಕೆನಾ? ಹಾಂ, ಎಲ್ಲ ಕಳಿಸಿದ್ಯಲ್ವ ನನಗೆ?
ಹಾಂ, ಕಳಿಸಿದ್ದೀನಿ.
ಸರಿ, ನಾನು ನೋಡ್ಕೊತೀನಿ. ಅದು ಏನಂತ ಇದು ಮಾಡ್ತಾರಪ್ಪ. ಓ, ಸ್ಕ್ರಿಪ್ಟ್ ಕಳ್ಸೋನೆ. ಆರಾಮ್ ಅರವಿಂದ ಸ್ವಾಮಿ ಡೈರೆಕ್ಟ್ರು, ಆರಾಮ್ ಅರವಿಂದ ಸ್ವಾಮಿ. ಹಲೋ ಸರ್, ಒಂದು ಒಳ್ಳೆ ವಿಡಿಯೋ ಮಾಡೋಣ ಇವತ್ತು. ನಿಮ್ಮ ಸಿನಿಮಾಗೆ ಫುಲ್ ಸಪೋರ್ಟ್ ನಮ್ಮ ಕಡೆಯಿಂದ ಸಿಗೋ ಥರ ಆಗುತ್ತೆ, ಓಕೆನಾ?
ಎಲ್ಲರೂ ಇದನ್ನೇ ಹೇಳ್ತೀರಾ, ನೋಡಿದ್ರೆ ಏನು ಮಾಡಲ್ಲ, ಅದೇ ಸಮ.
ನಾವು ಡಿಫ್ರೆಂಟು ಸರ್, ಫುಲ್ ಡಿಫ್ರೆಂಟಾಗಿ ಮಾಡೋಣ. Ready? Welcome to you and me studio sir.
Welcome.
ಹೇಗಿದ್ದೀರಾ ನೀವು? ಬಿಡಿ, ಆರಾಮಾಗೇ ಇರ್ತೀರಾ. ಆರಾಮ್ ಅರವಿಂದ ಸ್ವಾಮಿ ಅಂತ ಹೆಸರಿಟ್ಕೊಂಡಿದ್ದೀರಾ.
ಆ್ಯಕ್ಚುಲಿ ನನ್ನ ಹೆಸರು ಅಭಿಷೇಕ್ ಶೆಟ್ಟಿ ಅಂತ, ಆರಾಮ್ ಅರವಿಂದ್ ಸ್ವಾಮಿ ಅಂತಲ್ಲ.
ಅದು ಜೋಕು ಅದು
ಹಿಂಗೆಲ್ಲ ಜೋಕ್ ಮಾಡ್ತೀರಾ ನೀವು?
ಅಲ್ಲ. ಆರಾಮ್ ಅರವಿಂದ ಸ್ವಾಮಿ ಡೈರೆಕ್ಟರ್ ಅಂತ ನಂಬರ್ ಕಳಿಸಿದ್ರು ನನಗೆ.
ಆರಾಮ್ ಅರವಿಂದ್ ಸ್ವಾಮಿ ಡೈರೆಕ್ಟರ್ ಹೌದು, ಬಟ್ ನನ್ನ ಹೆಸರು ಅಭಿಷೇಕ್ ಶೆಟ್ಟಿ ಅಂತ.
ಅಭಿಷೇಕ್ ಶೆಟ್ಟಿ ಸರ್, ಗೊತ್ತಿತ್ತು ಸರ್. ನಾನು ಎಲ್ಲ ಇಂಟರ್ವ್ಯೂಗಳು ಕೊಟ್ಟು ತುಂಬ ಬ್ಯುಸಿಯಾಗಿರ್ತೀರಲ್ಲ, ಅದಕ್ಕೆ ಒಂದು ಸ್ವಲ್ಪ. ಆಮೇಲೆ ಹಾಂ, ಇನ್ನೊಂದು, ಈಗಿನ ಪ್ರೆಸೆಂಟ್ ಸಿಚುವೇಶನಲ್ಲಿ ಒಂದು ಸಾಂಗ್ನ ಹಿಟ್ ಮಾಡೋದು ಎಷ್ಟು ಮುಖ್ಯ?
ತುಂಬ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ನಾಡೇ ಇಷ್ಟಪಡಬೇಕು ಅಂದರೆ ಹಾಡು ಇಷ್ಟ ಆಗಬೇಕು. ಅಂದರೆ ಯಾವುದೋ ಒಂದು ಸಿನಿಮಾದ ಬಂದೇನು ಅಂತಂದರೆ ಆ ಒಂದು ಹಾಡು ಇಷ್ಟ ಆಯಿತು ಅಂತಂದರೆ ಆಟೋಮೆಟಿಕ್ಕಾಗಿ ಸಿನಿಮಾ ಹಿಟ್ ಆಗುತ್ತೆ ಅನ್ನೋದು ಒಂದು ವೈಬ್ ಆ್ಯಕ್ಚುಲಿ. ಸೊ ಆರಾಮ್ ಅರವಿಂದ್ ಸ್ವಾಮಿ ಸಾಂಗಲ್ಲಿ ಅಂದರೆ ಹಿಟ್ಟಾಗಿದೆ, ಸೊ ಸಿನಿಮಾನು ಹಿಟ್ಟಾಗುತ್ತೆ ಅಂತ ಒಂದು ವೈಬ್ ಇದೆ.
ಎಂಥ ಮಾತು ಹೇಳಿದ್ರಿ, ಅಪ್ಪಂಗುಟ್ಟಿರೋ ಮಾತಿದು.
ಅವ್ರು ಯಾವ ಟೈಮಲ್ಲಿ ಏನು ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ. ಅವ್ರ ಮಾತಿಗೆ ನಮಗೆ ಸಾಧ್ಯ.
ಏನಿಲ್ಲ, ನಿಮ್ಮ ಸಿನಿಮಾ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳಿ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಮುಂದಿನ ಪ್ರಶ್ನೆ ಕೇಳಿ.
ಓಕೆ, ನಿಮ್ಮ ಗಜಾನನ ಆ್ಯಂಡ್ ಗ್ಯಾಂಗಲ್ಲಿ ಒಂದು ಸಾಂಗ್ ಇತ್ತಲ್ಲ, ಬಾಲ್ ಲೌಡಕ್ಕೆ ಬಾಲ್, ಆ ಸಾಂಗು ಪೊಲೀಸ್ ಸ್ಟೋರಿಲಿ ಸಾಯಿ ಕುಮಾರ್ ಅವ್ರ ಡೈಲಾಗ್ ಇನ್ಸ್ಪಿರೇಷನ್ ಅಂತೆ, ಹೌದಾ?
ಫಸ್ಟ್ ಆಫ್ ಆಲ್ ಅದು ಆ ಪದ ಬಳಕೆನೇ ಮಾಡಿಲ್ಲ ನಾವು ಆ್ಯಕ್ಚುಲಿ. ಅಂದರೆ ಅದು ಲವ್ ಡೇ, ಲವರ್ಸ್ ಡೇಗೆ ಲವ್ ಡೇ ಅಂತ ಮಾಡಿದ್ದು. ಏನು ಸಂಬಂಧ ಇಲ್ಲದೆ ಪ್ರಶ್ನೆ ಕೇಳ್ತಿರಲ್ರಿ. ಬಾಲಲ್ಲಿ ಆ ಆ ನೀವು ಹೇಳಿದ ಪದ ಎಲ್ಲಿ, ಈ ಸಾಂಗ್ ಎಲ್ಲಿ? ಫಸ್ಟ್ ಟೈಮಾ?
ಇಲ್ಲ ಸರ್, ಫುಲ್ ಪ್ರೊಫೆಷ್ನಲ್ ಸರ್ ನಾನು.
ಮಾಡಿ ಮಾಡಿ ಆಯ್ತು.
ಹಾಂ, ಸಂಬಂಧದ ವಿಷಯಕ್ಕೆ ಬಂದರೆ ನಿಮ್ಮ ಸಿನಿಮಾ ಐಶಾನಿ ಶೆಟ್ಟಿ, ಅದಿತಿ ಪ್ರಭುದೇವ್, ಈಗಿನ ಮಿಲನ್ ಅವ್ರ ಜೊತೆ ಹೇಗಿದೆ ನಿಮ್ಮ ಸಂಬಂಧ?
ಚೆನ್ನಾಗಿದೆ, ಎಲ್ಲ ಹೀರೋಯಿನ್ಗಳ ಜೊತೆನೂ ಒಳ್ಳೆ ಸಂಬಂಧದಲ್ಲಿದ್ದೀನಿ. ಈಗ ಮಿಲನ್ ಅವ್ರ ಜೊತೆ ಕೂಡ ಒಂದು ಒಳ್ಳೆ ವೇವ್ ಲೆಂತಲ್ಲಿ ತುಂಬ ಚೆನ್ನಾಗಿದೆ ಸಂಬಂಧ, ತುಂಬ ಚೆನ್ನಾಗಿದೆ.
ಒಂದು ಗಾಳಿ ಸುದ್ದಿ ಇದೆ, ಮಿಲನ ನಾಗರಾಜು ಡಾರ್ಲಿಂಗ್ ಕೃಷ್ಣ ಅವರು ಲವ್ ಮಾಕ್ಟಲ್ ಒನ್ ಟೂ ಥರ ಈ ಇಂಗ್ಲೀಷ್ ಮೂವಿ ಸೀರೀಸ್ ಮಾಡ್ತಾರಲ್ಲ, ಹಂಗೆ ಮಾಡ್ತಾರಂತೆ, ಹೌದಾ?
What nonsense it is! What nonsense!
ಎಷ್ಟು ಏನು ಸಂಬಂಧ ಇಲ್ಲದೆ ಕ್ವಶನ್ಗಳು ಕೇಳ್ತೀರಾ? ಅವ್ರನ್ನ ಮಿಲನ್ ಅವ್ರನ್ನೇ ಕೇಳ್ಬೇಕು, ನನ್ನ ಕೇಳಿದ್ರೆ.
ನಿಮ್ಮದು ನೆಕ್ಸ್ಟ್ ಪ್ರಾಜೆಕ್ಟ್ ಏನಿದೆ?
ಈಗ ಆಗಿರೋದು ಬಂದು ನಮ್ಗಣಿ B Com pass, Gajana and gang, ಈಗ ಆರಾಮ್ ಅರವಿಂದ್ ಸ್ವಾಮಿ. ಮುಂದೆ ಅದೇ ಥರ ಜನರನ್ನ ಎಂಟರ್ಟೈನ್ ಮಾಡ್ಕೊಂಡು ಹೋಗೋ ಥರದ ಸಿನಿಮಾಗಳನ್ನ ಮಾಡ್ತಾ ಹೋಗ್ತೀನಿ. ಸೊ ನೋಡೋಣ, ಆ್ಯಸ್ ಆಫ್ now ಇಷ್ಟ ಆಗಿದೆ.
Okay sir.
Hello, excuse me, ನಿಮ್ಮ ಹೆಸರೇನು?
ಮನೋಹರ್.
ಮನೋಹರ್, ಅವಾಗಿಂದ ನೀವು ಮೊಬೈಲ್ ನೋಡ್ತಾ ಇದ್ದೀರಾ ಆ್ಯಂಡ್ ಕ್ವಶನ್ ಕೇಳ್ತಾ ಇದ್ದೇನೆ, ಅದಕ್ಕೆ ಒಂಚೂರು ರಿಯಾಕ್ಷನ್ ಇಲ್ಲ. ಯಾವ ಥರದ ಇಂಟರ್ವ್ಯೂ ನೀವು?
ಸರ್, ಇದಕ್ಕೆ ಡೈರೆಕ್ಟ್ರು ನೀವಾ ನಾವಾ?
ನೀವೇ.
ನೋಡಿ, ಇನ್ ಕ್ವಶನ್ ಕೇಳಿ ಕ್ವಶನ್ಗೆ ತಲೆ ಅಲ್ಲಾಡ್ಕೊಂಡು ಕೂತ್ಕೊಳ್ಳೋಕ್ಕೆ ನಾನು ಅಂಕುಶ್ ಮಧುಗಿರಿ ಅಲ್ಲ, ಮನೋಹರ್, ಮನು ಮನೋಹರ್.
ಇದೊಂದು ಚೆನ್ನಾಗಿ ಹೇಳಿದ್ರಿ ಇಡೀ ಇಂಟರ್ವ್ಯೂ ಅಲ್ಲಿ.
ಆಮೇಲೆ ಲಾಸ್ಟ್ ಬಟ್ not least, ನಿಮ್ಮದು ನೆಕ್ಸ್ಟ್ ಪ್ರಾಜೆಕ್ಟ್
ಹ್ಞೂ
ಏನಿದೆ?
ಕೇಳಿದ್ದನ್ನ ಎಷ್ಟು ಸತಿ ಕೇಳ್ತೀರ್ರಿ?
ಕೇಳ್ಬಿಟ್ನಾ ಇದನ್ನ?
ಆಗಲೇ ಹೇಳಿದ್ದೀನಿ ಯಾವುದಿದೆ ಅಂತ, ಮತ್ತೆ ಕೇಳಿದ್ನೇ ಕೇಳ್ತೀರಾ? ಕೇಳಿದ್ದೇ ಕೇಳು ಪಿಸ್ಪಾಯಿ ದಾಸ ಅಂದಂಗೆ ರಿಪೀಟ್ ಟೆಲಿಕಾಸ್ಟು. ಅಲ್ಲ, ನಿಮಗೆ ಹುಟ್ದಾಗಿಂದ ಮೊಬೈಲ್ ಅಭ್ಯಾಸ ಮಾಡಿಸ್ಬಿಟ್ಟಿದಾರಾ? ನೀವು ನಿಜವಾಗ್ಲೂ ಕ್ವಶನ್ ನೋಡ್ತಾ ಇದ್ದೀರಾ ಅಲ್ಲಿ, ಅಥವಾ ಇನ್ಸ್ಟಾಗ್ರಾಮಲ್ಲಿ ಯಾವುದಾದ್ರೂ ಹುಡುಗಿರ್ ರೀಲ್ಸ್ ನೋಡ್ತಾ ಇದ್ದೀರಾ?
ಎರಡು ಮಾಡ್ತಾ ಇಲ್ಲ ಸರ್, ಕ್ವಶನ್ ನೋಡ್ತಾ ಇದ್ದೀನಿ.
ಅಪ್ಪ ರೀ, ಪ್ರಿಪೇರ್ ಆಗಿ ಬರ್ಬೇಕ್ರಿ.
ಅದೇ ಮಾಡ್ತಾ ಇದ್ದೀನಿ ಸರ್. ಅಂದರೆ ಲೈವ್ ನಾನು ಸಿಚುವೇಶನ್ಗೆ ಅಷ್ಟೇ ನಾನು ನೋಡಿ.
ಮನೋಹರ, ನಿಮ್ಮನ್ನು ನಂಬ್ಕೊಂಡ್ರೆ ಹರೋಹರ.
ನೀವು ಆ್ಯಕ್ಟರ್, ರೈಟರ್, ಡೈರೆಕ್ಟರ್, ಸಿಂಗರ್ ಎಲ್ಲ ಮಾಡ್ತೀರಾ ನೀವು. ನೀವೇನೋ ಜಾನಿ ಸಿನ್ಸ್ ಫ್ಯಾನಾ? ನಿಮ್ಗೆ ಯಾವ ಪಾತ್ರ ಇಷ್ಟ
ಯಾರು ಅವರು?
ಸಾರ್? ಇದೇ ಹಿಂಗನ್ಬಿಟ್ರಿ. ಜಾನ್ ಜಾನಿ ಸಿನ್ಸ್ ಗೊತ್ತಿಲ್ಲ ನಿಮಗೆ?
ಜಾನ್ ಸೀನಾ ಗೊತ್ತು, ಜಾನಿ ಸಿನ್ಸ್ ಗೊತ್ತಿಲ್ಲ.
Okay sir, thank you, all the best.
ಏಯ್, ಯಾವ ಸೀಮೆ ಆ್ಯಂಕರ್ ರೀ ನೀವು? ಕೂತ್ಕೊಳ್ರಿ, ರಿಲೀಸ್ ಡೇಟ್ ಆದರೂ ಹೇಳ್ರಿ.
ಸರ್, ರಿಲೀಸ್ ಡೇಟು ನಮ್ಮ ಎಡಿಟರ್ ಹಾಕೊಂತಾರೆ ಸರ್, ಫುಲ್ ಪೋಸ್ಟರು.
ಅವ್ರನ್ನೇ ಕಳಿಸ್ಬೇಕಿತ್ತು, ನೀನು ಯಾಕೆ ಬಂದೆ? Ready.
Thank you sir.
November ಇಪ್ಪತ್ತೆರಡು ಆರಾಮ್ ಅರವಿಂದ್ ಸ್ವಾಮಿ ಥಿಯೇಟರ್ ರಿಲೀಸ್ ಆಗ್ತಾದೆ. ಇವನು ಮನೋಹರ ಅಲ್ಲ, ಹರೋಹರ. ಇಂಥ ಆ್ಯಂಕರ್ಗಳು ಸಿಕ್ಬಿಟ್ರೆ ನವಂಬರ್ ಇಪ್ಪತ್ತೆರಡು ಥಿಯೇಟರ್ ಸಿಗೋಣ. Thank you.